hareraama. ಪರಮಪೂಜ್ಯ Shankaracharya ಶ್ರೀ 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 ರಾಘವೇಶ್ವರ ಭಾರತೀ ಸ್ವಾಮಿಗಳ ಮೂವತ್ತೆರಡನೇ ಸ್ವಭಾಷಾ ನಾಮಕ ಚಾತುರ್ಮಾಸ್ಯದ ಶುಭ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಹನ್ನೆರಡು ವರ್ಷಗಳಿಂದ ಶ್ರೀ ಸಂಸ್ಥಾನದವರ ಆಶಯದಂತೆ ಕೃಷ್ಣಯಜುರ್ವೇದ ಘನಪಾರಾಯಣ ಮತ್ತು ಚತುರ್ವೇದ ಪಾರಾಯಣಗಳು ಸಂಸ್ಥಾನದವರ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಆಯೋಜನೆಗೊಂಡು ಇಂದು ಹನ್ನೆರಡನೇ ವರ್ಷದ ಘನಪಾರಾಯಣ ಸಂಪೂರ್ಣವಾಗಿದೆ. ಸಂಪೂರ್ಣವಾಗಿ ಎರಡು ಬಾರಿ ಯಜುರ್ವೇದ ಕೃಷ್ಣ ಯಜುರ್ವೇದದ ಘನಪಾರಾಯಣ ಇಂದು ಸಂಪೂರ್ಣವಾಗಿದ್ದು, ಬಂದಂತಹ ತುಂಬ ಭಕ್ತಾದಿಗಳು ನಮ್ಮಲ್ಲಿ ಬಂದು ನೀವು ಏನು ಮಾಡ್ತಾ ಇದ್ದೀರಿ, ಇದು ಏನು ಪಾರಾಯಣ ಅಂತ ಕೇಳಿದ್ದರಿಂದ ಎಲ್ಲರ ಒಂದು ಮಾಹಿತಿಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ವೇದಗಳು ನಾಲ್ಕು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ನಾಲ್ಕು ವೇದ. ಇದರಲ್ಲಿ ಋಗ್ವೇದ ಮತ್ತು ಯಜುರ್ವೇದಕ್ಕೆ ಪದ, ಕ್ರಮ, ಜಟೆ, ಘನ ಅನ್ನುವಂತಹ ಅಧ್ಯಯನದ ಒಂದು ಮಜಲುಗಳು ಇವೆ. ಸಾಮವೇದದಲ್ಲಿ ರಹಸ್ಯ ಅಂತ ಅಂತ ಹೇಳ್ತಾರೆ. ಅಥರ್ವವೇದವು ಸಂಹಿತಾ, ಬ್ರಾಹ್ಮಣ, ಅರಣ್ಯಕ ಮೂರು ಗ್ರಂಥ. ಈ ಸಂಹಿತಾ, ಬ್ರಾಹ್ಮಣ, ಅರಣ್ಯಕ ಅನ್ನುವಂತಹ ಮೂರು ಗ್ರಂಥಗಳು ಚತುರ್ವೇದಕ್ಕೂ ಸಮಾನವಾಗಿವೆ. ಈಗ ಪ್ರಸ್ತುತವಾದಂತಹ ಕೃಷ್ಣ ಯಜುರ್ವೇದದ ವಿಷಯಕ್ಕೆ ಬಂದರೆ ಸಂಹಿತಾ, ಬ್ರಾಹ್ಮಣ, ಆರಣ್ಯಕ. ಸಂಹಿತೆಗೆ ಮಾತ್ರ ಸಂಹಿತ, ಪದ, ಕ್ರಮ, ಜಟೆ, ಘನ ಅನ್ನುವಂತಹ ಐದು ವಿಭಾಗ ಅಧ್ಯಯನದಲ್ಲಿ ಇರ್ತವೆ. ಸಂಹಿತೆ ಅಂದರೆ ಈಗ ನೀವೆಲ್ಲ ತಿಳಿದಂತೆ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್, ಇದಕ್ಕೆ ಸಂಹಿತೆ ಅಂತ ಹೆಸರು. ಇದನ್ನೇ ನಾವು ವಿಭಾಗವನ್ನು ಮಾಡಿ ಹೇಳೋದಿದ್ರೆ ಅದಕ್ಕೆ ಪದ ಅಂತ ಹೆಸರು. ತ್ರ್ಯಂಬಕಮಿತಿ ತ್ರೀ ಅಂಬಕಂ ಯಜಾಮಹೇ ಸುಗಂಧಿಮಿತಿ ಸುಗಂಧಿಂ ಪುಷ್ಟಿವರ್ಧನಮಿತಿ ಪುಷ್ಟಿವರ್ಧನಂ, ಹೀಗೆ ವಿಭಾಗ ಮಾಡಿ ಹೋಗೋದು. ಇದನ್ನೇ ಒಂದು ಒಂದು ಪದವನ್ನು ಜೋಡಿಸ್ಕೊಳ್ತಾ ಹೋಗೋದಕ್ಕೆ ಕ್ರಮಪಾಠ ಅಂತ ಹೆಸರು. ತ್ರ್ಯಂಬಕಂ ಯಜಾಮಹೇ ತ್ರ್ಯಂಬಕಮಿತಿ ತ್ರೀ ಅಂಬಕಂ ಯಜಾಮಹೇ ಸುಗಂಧಿಂ ಸುಗಂಧಿಂ ಪುಷ್ಟಿವರ್ಧನಂ ಸುಗಂಧಿಮಿತಿ ಸುಗಂಧಿಂ ಪುಷ್ಟಿವರ್ಧನಮಿತಿ ಪುಷ್ಟಿವರ್ಧನಂ, ಹೀಗೆ ಒಂದೊಂದಾಗಿ ಒಂದು ಪದವನ್ನು ಬಿಡೋದು, ಹಿಂದಿನ ಪದವನ್ನು ಮುಂದಿನ ಪದವನ್ನು ಅದರ ಜೊತೆ ಜೋಡಿಸ್ಕೊಳ್ಳೋದು, ಇದಕ್ಕೆ ಕ್ರಮ ಅಂತ ಹೆಸರು.
ಇದನ್ನೇ ಜಟೆ, ಜಟ ಅಂತ ಇನ್ನೊಂದು ವಿಭಾಗ. ತ್ರ್ಯಂಬಕಂ ಯಜಾಮಹೇ ಯಜಾಮಹೇ ತ್ರ್ಯಂಬಕಂ ತ್ರ್ಯಂಬಕಂ ಯಜಾಮಹೇ ತ್ರ್ಯಂಬಕಮಿತಿ ತ್ರೀ ಅಂಬಕಂ ಯಜಾಮಹೇ ಸುಗಂಧಿಗೂ ಸುಗಂಧಿಂ ಯಜಾಮಹೇ ಯಜಾಮಹೇ ಸುಗಂಧಿಂ. ಹೀಗೆ ಇದು ಹೀಗೆ ಒಂದು ಪದವನ್ನು ಹಿಂದಿನ ಪದವನ್ನು ಬಿಡೋದು, ಮುಂದಿನ ಪದವನ್ನು ಸೇರಿಸಿ, ಇದಕ್ಕೆ ಜಟ ಅಂತ ಹೆಸರು. ಇದು ಒಂದು ಎರಡು ಎರಡು ಒಂದು ಒಂದು ಎರಡು ಈ ಕ್ರಮದಲ್ಲಿ ಮುಂದುವರಿಯುತ್ತೆ. ಇದರ ಮುಂದಿನ ಭಾಗ ಈಗ ಪ್ರತಿ ವರ್ಷ ಮಠದಲ್ಲಿ ಆಯೋಜನೆ ಆಗ್ತಾ ಇರುವಂತಹದ್ದು ಘನ. ಹೆಸರೇ ಹೇಳುವಂತೆ ಇದು ಘನ, ತುಂಬ ಕಠಿಣವಾದಂಥದ್ದು. ಈಗ ಫಲಗಳ ವಿಷಯ ಇತ್ಯಾದಿಗಳನ್ನು ಅದು ನಿಮಗೆ ಹೇಳಿದರೂ ಅರ್ಥ ಆಗೋದಿಲ್ಲ. ಆದರೆ ಇಲ್ಲಿ ಏನು ಪಾರಾಯಣ ಮಾಡ್ತಾ ಕೂತಿದ್ದಾರೆ, ಆ ಪಾರಾಯಣಕರ್ತರು ಹತ್ತು ವರ್ಷ ಎಡೆಬಿಡದೆ ನಿರಂತರವಾಗಿ ಅಧ್ಯಯನ ಮಾಡಿ ಎಲ್ಲವನ್ನೂ ಕೂಡ ಕಂಠಸ್ಥವಾಗಿಟ್ಕೊಂಡಂಥವರನ್ನೇ ಸಂಸ್ಥಾನ ಆಯ್ಕೆ ಮಾಡಿ ಕರೆದು ಪ್ರತಿ ವರ್ಷ ಶಿಷ್ಯದ ಮಠದ ಶಿಷ್ಯವರ್ಗದವರೆಲ್ಲ ಈ ಒಂದು ಪಾರಾಯಣ ಶ್ರವಣವನ್ನು ಮಾಡಲಿ ಅಂತ ಈ ಒಂದು ಪಾರಾಯಣನ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಘನ ಅಂತ ಹೆಸರು. ಇದು ಹೇಗಿರುತ್ತೆ ಅಂದರೆ ಒಂದು ಎರಡು ಎರಡು ಒಂದು ಒಂದು ಎರಡು ಮೂರು ಮೂರು ಎರಡು ಒಂದು ಒಂದು ಎರಡು ಮೂರು ಈ ಕ್ರಮದಲ್ಲಿ ಈ ಒಂದು ಘನ ನಡೆಯುತ್ತೆ. ತ್ರ್ಯಂಬಕಂ ಯಜಾಮಹೇ ಯಜಾಮಹೇ ತ್ರ್ಯಂಬಕಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಗುಂ ಸುಗಂಧಿಂ ಯಜಾಮಹೇ ತ್ರ್ಯಂಬಕಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ತ್ರ್ಯಂಬಕಮಿತಿ ತ್ರೀ ಅಂಬಕಂ ಯಜಾಮಹೇ ಸುಗಂಧಿಗುಂ ಸುಗಂಧಿಂ ಯಜಾಮಹೇ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪುಷ್ಟಿವರ್ಧನಗು ಸುಗಂಧಿಂ ಯಜಾಮಹೇ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಇದು ಘನದ ನಡೆ. ಹೀಗೆ ಇಡೀ ಸಂಹಿತೆಯ ಘನಪಾರಾಯಣವನ್ನು ಮಾಡಬೇಕು ಅಂದರೆ ಮೂವತ್ತು ದಿವಸ ಪ್ರತಿದಿನ ಎಂಟು ತಾಸಿನಂತೆ ಪಾರಾಯಣ ಮಾಡಿದ್ರೆ ಸಂಪೂರ್ಣ ಸಂಹಿತೆಗೆ ಘನಪಾರಾಯಣ ಆಗ್ತದೆ. ಅಂದರೆ ಒಂದು ಘನಪಾರಾಯಣ ಸಂಪೂರ್ಣ ಆಗುತ್ತೆ, ಕೃಷ್ಣಯಜುರ್ವೇದ ತೈತ್ತಿರೀಯ ಶಾಖೆಯ ಘನಪಾರಾಯಣ. ಹೀಗೆ ಒಂದು ಇದು ಎರಡು ರ ಊರ್ಧ್ವ ಇವಾಗ ಈಗಾಗಲೇ ಪೂರ್ಣವಾಗಿದೆ. ಮುಂದಿನ ವರ್ಷದಿಂದ ಮತ್ತೆ ಹೊಸದಾಗಿ ಆರಂಭ ಮಾಡಬೇಕು. ಪ್ರತಿ ವರ್ಷ ಕೂಡ ಈ ಪಾರಾಯಣ ಮಠದಲ್ಲಿ ಆಯೋಜನೆ ಆಗ್ತಾ ಇದೆ. ತುಂಬ ಜನ ನಮ್ಮ ಹತ್ರ ಕೇಳ್ತಾರೆ ಇದೇನು ಅಂತ. ಹಾಗಾಗಿ ಇದರಿಂದ ಇದರ ಫಲಗಳು ದೃಷ್ಟ ಅದೃಷ್ಟ ಎರಡು ರೀತಿ ಫಲಗಳಿವೆ. ಇದನ್ನು ನೀವು ಆ ಜಾಗದಲ್ಲಿ ಬಂದು ಕೂತು ಪಾರಾಯಣ ನಡೀತಾ ಇರಬೇಕಾದ್ರೆ ಶ್ರವಣ ಮಾಡಿದರೆ ಆ ವೈಬ್ರೇಷನ್ನೇ ಬೇರೆ. ಹಾಗಾಗಿ ಪ್ರತಿ ವರ್ಷ ಕೂಡ ನಡೆಯುವಂತಹ ಘನಪಾರಾಯಣಕ್ಕೆ ನೀವು ಹೇಗೆ ಸಂಸ್ಥಾನಕ್ಕೆ ಸಂಸ್ಥಾನದವರ ದರ್ಶನವನ್ನು ಮಾಡ್ತೀರೋ ಹಾಗೆ ಈ ಪಾರಾಯಣ ಶ್ರವಣವನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಬಂದು ಪಾರಾಯಣವನ್ನು ಕೇಳಿ ಶ್ರೀ ಸಂಸ್ಥಾನದವರಿಗೆ ಪಾರಾಯಣವನ್ನು ಕೇಳಿ ಬಂದ್ವಿ ಅಂತ ಹೇಳಿದರೆ ಸಂಸ್ಥಾನ ಅತ್ಯಂತ ಸಂತೋಷ ಪಡ್ತಾರೆ. ಯಾಕೆಂದರೆ ಇದು ಶಿಷ್ಯೋದ್ಧಾರಕ್ಕಾಗೇ ಮಾಡಿದಂಥದ್ದು. ಮತ್ತು ವೇದವನ್ನು ನಾವು ಶ್ರವಣ ಮಾಡಬೇಕು, ಶ್ರುತಂ ಹರತಿ ಪಾಪಾನಿ ಅಂತ. ಹಾಗಾಗಿ ಶ್ರವಣಕ್ಕೆ ಅಷ್ಟು ಮಹತ್ವವನ್ನು ಹೇಳಿದ್ದಾರೆ. ಈ ಜನ್ಮದಲ್ಲಿ ನಾವು ಅಧ್ಯಯನವನ್ನು ಮಾಡಿಲ್ಲ, ಏನೋ ಲೌಕಿಕವಾದಂತಹ ವ್ಯವಹಾರದಲ್ಲಿ ನಾವು ಮಗ್ನನಾಗಿರ್ತೇವೆ. ಆದರೆ ಈ ರೀತಿಯಾದಂಥ ಮಠದ ಪರಿಸರಕ್ಕೆ ಬಂದಾಗ ಸಂಸ್ಥಾನದವರು ನಿಮ್ಮೆಲ್ಲರೂ ಇದನ್ನು ಕೇಳಲಿ ಅಂತಲೇ ಆಯೋಜನೆ ಮಾಡಿದ್ರಿಂದ ನೀವೆಲ್ಲ ಬಂದು ಕೇಳಿದರೆ ಸಂಸ್ಥಾನದವರ ಆಶಯವನ್ನು ನೀವು ಪೂರ್ತಿ ಮಾಡಿದಾಗತ್ತೆ. ಇಲ್ಲಿ ಅದು ಎಷ್ಟು ಕಠಿಣವಾಗಿರುತ್ತೆ ಅಂದರೆ ಅದನ್ನು ನಾವು ನಿಮಗೆ ಒಂದು ಸಣ್ಣ ಉದಾಹರಣೆ, ಉರು ಕೃದುರೂರು ಕೃದುರು ಕೃದುರುಣೋ ನ ಉರೂರು ಕೃದುರು ಕೃದುರುಣಃ, ಹೀಗೆ ತಮೃಗೃಕ್ತಂತ ಮೃಗುದು ದೃಕ್ತಂತ ಮೃಗುತ್ ಋಗುದು ದೃಗೃಗುದ ಯಚ್ಛತ ಯಚ್ಛದು ದೃಗೃಗುದ ಯಚ್ಛತ್, ಹೀಗೆ ಇಂಥ ತುಂಬ ಕಷ್ಟವಾದಂತಹ ಜಾಗಗಳು ಸಹಸ್ರಾರು ಬರ್ತವೆ ನಾವು ಪಾರಾಯಣ ಮಾಡ್ತಾ ಇರುವಂತಹ ಸಮಯದಲ್ಲಿ. ಇದನ್ನೆಲ್ಲ ಹತ್ತು ವರ್ಷ ಎಡೆ ಬಿಡದೆ, ಅಂದರೆ ಮೊದಲನೇ ವರ್ಷ ಅಧ್ಯಯನ ಮಾಡಿದ್ದು ಬೇಕು, ಹತ್ತನೇ ವರ್ಷ ಅಧ್ಯಯನ ಮಾಡಿದ್ದು ಬೇಕು ವೇದಾಧ್ಯಯನದಲ್ಲಿ. ಇದು ಬೇಡ ಅದು ಬೇಕು ಅಂತ ಬಿಡುವ ಹಾಗಿಲ್ಲ, ಅದನ್ನು ಜೀವನ ಪೂರ್ತಿ ಕಾಯ್ಕೊಂಡು ಹೋಗಬೇಕು. ಅಷ್ಟು ಕಠಿಣವಾದಂತಹ ಒಂದು ವೇದಾಧ್ಯಯನವನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಂತಹ ಘನಪಾಠಿಗಳನ್ನು ನಮ್ಮ ಮಠಕ್ಕೆ ಕರೆಸಿ ಸಂಸ್ಥಾನದವರು ಈ ಪಾರಾಯಣವನ್ನು ಆಯೋಜನೆ ಮಾಡಿ ಶಿಷ್ಯರ ಉದ್ಧಾರಕ್ಕಾಗಿ ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದಂಥವರೆಲ್ಲ ಈ ಪಾರಾಯಣ ಶ್ರವಣವನ್ನು ಮಾಡಿ ಅವರವರು ಅವರವರ ಮನೆಯಲ್ಲೇ ಆಯೋಜನೆ ಮಾಡುವಂತಹ ಒಂದು ಕೆಲಸ ಇದು. ಯಾಕೆಂದರೆ ವೇದ ಎಲ್ಲಿ ವೇದಘೋಷಗಳು ಮೊಳಗುತ್ತೋ ಆ ಜಾಗದಲ್ಲಿ ಎಲ್ಲ ಸಮೃದ್ಧಿಯಾಗಿರುತ್ತೆ. ಇಷ್ಟಪ್ರಾಪ್ತಿ ಅನಿಷ್ಟ ನಿವೃತ್ತಿ ಅಂತ ಹೆಸರು ವೇದಕ್ಕೆ. ಅಲೌಕಿಕ ಉಪಾಯ ಯಹ ವೇದ ಅಂತ ಇಷ್ಟು ವೇದಕ್ಕೆ ಹೇಳ್ತಾರೆ. ಅಂದರೆ ನಿಮಗೆ ಯಾವ್ಯಾವುದು ನಿಮ್ಮ ಇಷ್ಟವೋ ಅದೆಲ್ಲ ನಿಮಗೆ ಸಿಗತ್ತೆ. ಅನಿಷ್ಟ ನಿವೃತ್ತಿ ಯಾವುದು ನಿಮಗೆ ಬೇಡವೋ ಅದನ್ನೆಲ್ಲ ಈ ವೇದ ನಿವೃತ್ತಿ ಮಾಡುತ್ತೆ. ಹಾಗಾಗಿ ಅಂತಹ ಪುಣ್ಯತಮವಾದ ವೇದ, ಆ ವೇದ ಪಾರಾಯಣ ಪ್ರತಿಯೊಬ್ಬರು ಒಂದು ದಿನವಾದರೂ ಅವರವರ ಮನೆಯಲ್ಲಿ, ಈ ರೀ ಮಠದಲ್ಲಿ ಆಯೋಜನೆ ಹೇಗೆ ಮಾಡ್ತಾ ಇದ್ದಾರೋ ಹಾಗೆ ಅವರವರ ಮನೆಯಲ್ಲಿ ಪ್ರತಿ ವರ್ಷವೂ ಕೂಡ ಆಯೋಜಿಸಿ ಆ ವೇದ ಪುರುಷನ ಕೃಪೆಗೆ, ಸಂಸ್ಥಾನದವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕವಾಗಿ ನಾವು ಪ್ರಾರ್ಥನೆಯೂ ಮಾಡ್ಕೊಳ್ತೇವೆ, ವಿನಯಪೂರ್ವಕವಾದ ಆಗ್ರಹವನ್ನು ಮಾಡ್ಕೊಳ್ತೇವೆ. hareraama.